ನಂಬರ್ಗಳು ತೊಗೊಳ್ರಿ, ಕಾಂಟ್ಯಾಕ್ಟ್ ಮಾಡಿರಿ, ಅದರ ಜನರ ಜೊತೆ ಡಿಸ್ಕಷನ್ ಮಾಡಿರಿ. ವಿತ್ ನಾವು ಡೈರೆಕ್ಟ್ ಫೇಸ್ ಟು ಫೇಸ್ ನಾವು ಪ್ಲಾಟ್ಗಳಿಗೆ ಬರ್ತೀವಿ. ನಾವು ಪ್ರೆಸೆಂಟಾಗಿ ನೀವು ಎಲ್ಲೇ ಇರಲಿ ಏನೇ ಇದ್ರೂ ಕೂಡ ನೀವು ಫೋನ್ ಮುಖಾಂತರ ಫೋನ್ ಮಾಡಿರಿ. ಆ ಪ್ಲಾಟ್ಗಳಿಗೆ ನಾವು ಬಂದು ವಿಸಿಟಿಂಗ್ ಕೊಡ್ತೀವಿ. ವಿಸಿಟಿಂಗ್ ಕೊಟ್ಟು ನಾವು ಫೈನಲೈಸೇಷನ್ ಮಾಡ್ತೀವಿ. ಆ್ಯಂಡ್ ಎಷ್ಟೋ ಜನ ಹೇಳ್ತಾರೆ ಸರ್ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಸರ್, ಯಾರೂ ಏನೂ ಮಾಡಲ್ಲ ಸರ್. ನಾವು ನಮ್ಮ ಬೆಳೆಯನ್ನು ನಾವೇ ಸೃಷ್ಟಿ ಮಾಡ್ಕೋಬೇಕು. ನಮ್ಮ ಭೂಮಿಗಳು ಹೆಂಗದಾವಲ್ಲ ಆ ಭೂಮಿ ತಕ್ಕ ಮಾಡು. ಯಾವ 20 ಚೀಲ ಖಾತಾ ಹೊಡೆದನ ಅಂತೇಳಿ 40 ಚೀಲ ಖಾತಾ, 40 ಚೀಲ ಹೊಡೆದನ ಅಂತೇಳಿ 50 ಚೀಲ ಖಾತಾ ಹೇಳಿದ್ರು ಪಾಪ, ಒಳ್ಳೆ ಎಕ್ಸ್ಪೀರಿಯನ್ಸ್ ಹೇಳಿದ್ರು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀನಿ ಸರ್ ನಾವು ಹೋದ ವರ್ಷ ಅಂತಂದರು. ಸೊ ಈ ವರ್ಷ ಅಟ್ಲೀಸ್ಟ್ 30-35 ಸಾವಿರ ರೂಪಾಯಿ ಸರ್. 30 ಎಕರೆಗೆ ಅಂದ್ರೆ ಎಕರೆಗೆ 1,000 ರೂಪಾಯಿ ಎಕ್ಸ್ಪೆನ್ಸಿವ್ ಬರ್ಲಾಗತ್ತಿಲ್ಲ, ಅರ್ಥ ಮಾಡ್ಕೊಡ್ರಿ.
1,000 ಎಕರೆ ಅಷ್ಟೇ ರೀ, ಅಷ್ಟೇ ರೀ, ಅಷ್ಟೇ ಕರೆಕ್ಟ್.
ಎಕರೆಗೆ 1,000 ಕರೆಕ್ಟಾ? 30 ಎಕರೆಗೆ ಎಕರೆಗೆ 1,000 ರೂಪಾಯಿ ಖರ್ಚು ಬರ್ಲಾಗತ್ತದ ಅಂದ್ರೆ ಕಂಪ್ಲೀಟ್ ಬೆಳೆಗಳು, ಮತ್ತು ಕಂಪ್ಲೀಟ್ ಬೆಳೆಗಳ ಇಳುವರಿಯನ್ನು ತಗೊಂಡು ರಾಶಿ ಮಾಡಿಕೊಂಡು ಬೆಳೆಗಳು ತಕೊಂಡು ಇಷ್ಟು ಅನುಕೂಲ ಆಗ್ಲಾಗತ್ತದಂದ್ರೆ ಲೀಡರ್ಸ್ ಅರ್ಥ ಮಾಡ್ಕೊ.
ಕಂಪ್ಲೀಟ್
ಇದ್ರದ್ದು ಟೋಟಲ್ ಟರ್ನ್ ಓವರ್ ಎಷ್ಟು ಆಗ್ಬೋದು ಅಂತಂತಂದ್ರೆ ನೀವು
ಟರ್ನ್ ಓವರ್ ಈ ಪಪ್ಪಾಯಿದು 2 ಎಕರೆ ಫಡ ಇದೆ ರೀ.
2 ಎಕರೆ ಪ್ಲಾಟ್
2 ಎಕರೆ ಫಡ ಇದೆ. ನಾನು ಫಸ್ಟ್ ಟೈಮ್ ಮಾಡಿದ್ದೆ.
ಫಸ್ಟ್ ಟೈಮ್
ಎಲ್ಲ ಖರ್ಚು ಹೋಗಿ ಮಿನಿಮಮ್ ನನ್ನ 10 ಲಕ್ಷ ರೂಪಾಯಿ ಮಿನಿಮಮ್ ನನ್ನ ಪ್ರಾಫಿಟ್ ಇದೆ.
ನಾವೇ
10 ಲಕ್ಷ, 10 ಲಕ್ಷ ಪ್ರಾಫಿಟ್ ಮಿನಿಮಮ್. ಇದು ಮತ್ತು ರೇಟ್ ಜಾಸ್ತಿ ಇದ್ದರೆ 30 ರೂಪಾಯಿ ರೇಟ್ ಹತ್ತಿದ್ರೆ ಇಷ್ಟ ಆಗುತ್ತೆ.
ಹಾಂ
ಮತ್ತು ಜಾಸ್ತಿ ರೇಟ್ ಆಗಿದ್ರು ಇನ್ನು ಇದಕ್ಕಿಂತನೂ ಜಾಸ್ತಿ ಡಬಲ್ ಬರೋ ಚಾನ್ಸಸ್ ನಮಗೆ ಇದೆ.
ಡಬಲ್ ಬರೋ ಚಾನ್ಸಸ್ ಅದ. ಎಸ್, ನಾ ಅದನ್ನೇ ಹೇಳ್ತೀನಿ. ಸೊ ಅದು ಅಷ್ಟೇ, ರೈತರಿಗೆ ನಾ ಹೇಳೋಂಥದ್ದು ಒಂದು ಮನವಿ ಅಂತಲ್ಲ, ಒಂದು ಕೋರಿಕೆ ಅಷ್ಟೇ. ಮನವಿನೇ ಬೇರೆ ಆಗ್ತದೆ, ನಿಮಗೆ ಬೆನ್ನತ್ತಿ ಹೇಳೋ ಪಾಳಿ ಬರ್ತದೆ. ಆ ರೀತಿ ಏನೂ ಇಲ್ಲ. ಸೊ ಸಾವಯವದ ಕಡೆ ಗಮನ ಕೊಡ್ರಿ ಅಷ್ಟೇ. ನಾವು ಇದನ್ನೆಲ್ಲ ಯಾರು ನೋಡಾಕತ್ರಿ, ಕರ್ನಾಟಕದ ಜನತೆಗೆ ನಾವು ಹೇಳುವಂಥದ್ದು ಒಂದೇ. ಸೊ ನಿಮ್ಮ ವಿಷನ್ ಕರೆಕ್ಟ್ ಇರಲಿ, ನಿಮ್ಮ ಮೈಂಡ್ ಕರೆಕ್ಟ್ ಇರಲಿ. ನಾನು ಏನು ಮಾಡಾಕತ್ತೀನಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹಾಕೊಡ್ರಿ ಫಸ್ಟ್ ಆಫ್ ಆಲ್. ನೀವು ಬಳಸೋ ಸಾವಯವ ಬಳಸೋದು ಸೆಕೆಂಡ್ ಅದು. ಬಟ್ ನನ್ನ ಭೂಮಿಗೆ ನಾನು ಏನು ಕೊಡಾಕತ್ತೀನಿ, ನನ್ನ ಭೂಮಿಗೆ ನಾನು ಏನು ಮಾಡಾಕತ್ತೀನಿ, ಇಲ್ಲಿ ದುಡಿಲಿಗತ್ತವ್ರು ಯಾರು, ಇದು ಯಾರ ಸ್ವತ್ತು, ಕರೆಕ್ಟಾ? ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ನೀವು ಒಂದು ಸಾವಯವದ ಕಡೆ ಬರ್ತೀರಿ. ಸೊ ಅದನ್ನು ಒಲವನ್ನು ತೋರಿಸ್ರಿ, ಹಾಕ್ರಿ, ರಾಸಾಯನಿಕ ಗೊಬ್ಬರನೂ ಹಾಕ್ರಿ. ಇವ್ರಿಗಾದ್ರೂ ನಾವು ಬೇಡ ಅಂದಿಲ್ಲ, ಕಡಿಮೆ ಪ್ರಮಾಣ ಹಾಕ್ರಿ. ಇವ್ರು ಹೇಳಿದ್ರು ಟೋಟಲ್ 30 ಎಕರೆದೊಳಗೆ 6 ಚೀಲ ಬರೀ ಖಾತಾ ಹಾಕಿದ್ದಾರೆ ಅವರು. ರಾಸಾಯನಿಕ ಗೊಬ್ಬರ ಕೇವಲ 6 ಚೀಲ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೋದು. ಸೊ ಯಾಕೆ ನಾವು ಇದನ್ನು ಪ್ರೊವೈಡ್ ಮಾಡಕತ್ತೀವಿ? ಭೂಮಿ ಚಂದ ಇರ್ತದೆ ಸರ್. ನಾವು ಇನ್ನೊಂದು 4-5-6 ವರ್ಷ ನಾವು ಹಿಂಗೆ ಬೆನ್ನ ಹತ್ಕೋತ ಕೂತೀವಿ ಅಂದ್ರೆ ತಿಲ್ಲಕ್ಕೆ ಭೂಮಿನೂ ಇರಲ್ಲ, ಮಣ್ಣು ಮಾಡೋಕೆ ಆ ಪರಿಸ್ಥಿತಿ ಬರ್ತದೆ. ಅಂದ್ರೆ ಭೂಮಿ ಒಳಗೆ ಸತ್ವನೇ ಇಲ್ಲ. ಆ ಪರಿಸ್ಥಿತಿಯನ್ನು ನಾವು ಕಳ್ಕೊಬೇಕಾಗ್ತದೆ. ತಂದೀವಿ, ನಾವು ಆಲ್ರೆಡಿ ತಂದೀವಿ, ಬಟ್ ಪ್ರಯತ್ನ ಮಾಡೋರು ಮಾಡ್ತಾನೆ ಅದಾರ. ಅದ್ರೊಳಗೆ ನಾವು ಭೀ ಒಬ್ಬರು ಅಷ್ಟೇ. ಸೊ ಒಂದಿಷ್ಟು ಜನ ಅದಾರ ರೈತರು. ಸೊ ಆದಷ್ಟು ಇದನ್ನು ರೈತರಿಗೆ ರೀಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ. ಯಾರೆಲ್ಲ ಇರಲಿ, ಸೊ ವಿರುದ್ಧ ಇದ್ದವ್ರು ಇರಲಿ, ವಿರುದ್ಧ ಇರದೇ ಇರುವಂಥ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಆದಷ್ಟು ಜನರಿಗೆ ಕಳಿಸ್ರಿ, ಜನರ ಜೊತೆ ಡಿಸ್ಕಷನ್ ಮಾಡಿರಿ, ಪ್ರೊವೈಡ್ ಮಾಡಿರಿ. ನಿಮ್ಮ ಕಡೆಗೆ ನೀವು ಯಾರಿಗೆ ಹೇಳಿಲ್ಲಪ್ಪ ಅಂತಂದ್ರೂ ಕೂಡ ನಿಮ್ಮಷ್ಟಿಗೆ ನೀವು ನಿಮ್ಮ ಭೂಮಿಗೆ ಬಳಸ್ರಿ ಫಸ್ಟ್. ಮತ್ತು ಅರ್ಧ ಎಕರೆ ಇರಲಿ, 1 ಎಕರೆ ಇರಲಿ, 10 ಎಕರೆ ಇರಲಿ, 10 ಎಕರೆ ಇತ್ತಂದ್ರೆ 2 ಎಕರೆ ಮಾಡ್ಕೋರು ಬೇಡ ಅನ್ನಲ್ಲ. ಚೆಕ್ ಮಾಡಿರಿ ಫಸ್ಟ್.
ಅದಕ್ಕೆ ಇದಕ್ಕೆ ಕ್ಲಾರಿಟಿ ತೊಗೊಳ್ರಿ. ಎರಡೂ ಸೇಮ್ ಬರಾಕತ್ತೀವಪ್ಪ ಅಂದ್ರೆ ಯಾವಾಗ ಮಾಡ್ಬೇಕು ಅದು ಕರೆಕ್ಟ್ ಮಾಡಿರಿ. ಸ್ವಲ್ಪ ನಾವು ಹಾಲು ಕುಡಿಬೇಕು ವಿನಃ ದಾರು ಕುಡಿಬಾರ್ದು ಅಂದಂಗೆ ಇಲ್ಲಿ ನಾವು ಭೂಮಿಗೂ ಅದೇ ರೀತಿ ಮಾಡ್ಲಾಗತ್ತೀವಿ. ಇದನ್ನೆಲ್ಲ ಯಾರೇ ನೋಡೋರಿಗೆ ಸ್ವಲ್ಪ ಒಂದು ವಿಶೇಷ ಸೂಚನೆ, ಸಾವಯವ ಕೃಷಿಯನ್ನು ಮನೆ ಮನೆಗೆ ನೀವು ತಲುಪಿಸುವಂಥ ಕೆಲಸವನ್ನು ಕೆಲವೊಂದಿಷ್ಟು ಜನ ಮಾಡ್ಲಾಗತ್ತಾರ, ಅವರಿಗೆ ಸಪೋರ್ಟ್ ಕೊಡ್ರಿ. ಸೊ ಏನೇ ಇಶ್ಯೂಸ್ ಇದ್ದವಪ್ಪ ಅಂದ್ರೂ ಅವ್ರ ಜೊತೆ ಡಿಸ್ಕಷನ್ ಮಾಡಿರಿ. ಗೊತ್ತಿದ್ದೋ ಗೊತ್ತಿರಲಾರ್ದೋ ಮಿಸ್ಟೇಕ್ಸ್ಗಳು ಆಗ್ತಿರ್ತಾವೆ, ಬಟ್ ಅದನ್ನು ಕರೆಕ್ಷನನ್ನು ಮಾಡ್ಕೊಳ್ರಿ. ಸೊ ಯಾವುದೇ ವಿಷಯ ನಾವು ಡಿಸ್ಕಷನ್ ಮಾಡೋಂಗಿಲ್ಲ. So wish you all the best sir. So thank you, thank you so much.
ನಮಸ್ಕಾರ.
So thank you sir. Done.